Lakshmi Hebbalkar ವಿರುದ್ಧ ಅಶ್ಲೀಲ ಪದ ಬಳಸಿದ್ರ ರವಿ, ಬಿಜೆಪಿ ವಿರುದ್ಧ ಕಾಂಗ್ರೆಸ್ಗೆ ಸಿಕ್ತಾ ಅಸ್ತ್ರ, CT Ravi ಮಾತಿಗೆ ಸಾಕ್ಷಿ ಸಿಗುತ್ತಾ, ರವಿ ಅಮಾನತು ಆಗ್ತಾರಾ? ಇದುವೇ ಚದುರಂಗದ ಎರಡನೇ ಸ್ಟೋರಿ, ರವಿ ಲಕ್ಷ್ಮಿ ಸಮರ. ವಿಧಾನಸಭೆಯ ರೀತಿಯಲ್ಲಿನೇ ವಿಧಾನ ಪರಿಷತ್ನಲ್ಲೂ ಕೂಡ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ಹಿಡಿದು ಕಾಂಗ್ರೆಸ್ ಮತ್ತು ಬಿಜೆಪಿಯ ಸದಸ್ಯರುಗಳು ಪ್ರತಿಭಟನೆಯನ್ನು ಮಾಡ್ತಾ ಇದ್ರು. ಕಾಂಗ್ರೆಸ್ನವರು ಬಿಜೆಪಿಯವರ ವಿರುದ್ಧ ಆರೋಪವನ್ನು ಮಾಡ್ತಾ ಇದ್ರು, ಅಮಿತ್ ಶಾ ಅವರು ರಾಜೀನಾಮೆಗೆ ಆಗ್ರಹಿಸ್ತಾ ಇದ್ರು. ಬಿಜೆಪಿಯವರು ಕಾಂಗ್ರೆಸ್ನವರ ವಿರುದ್ಧ ಆರೋಪವನ್ನು ಮಾಡ್ತಾ ಇದ್ರು, ಕಾಂಗ್ರೆಸ್ನವರು ಅಂಬೇಡ್ಕರ್ಗೆ ಅಪಮಾನ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ರು. ಈ ಜಿದ್ದಾಜಿದ್ದಿಯ ನಡುವೆ Lakshmi Hebbalkar ವಿರುದ್ಧ ಅಶ್ಲೀಲ ಪದ ಬಳಕೆಯನ್ನು ಮಾಡಿದಾರಾ CT Ravi ಅನ್ನುವಂಥದ್ದು ಇಲ್ಲಿರುವಂತಹ ಬಹಳ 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 ಮುಖ್ಯವಾಗಿರುವಂತಹ ಪ್ರಶ್ನೆ. ಪರಿಷತ್ ಕಲಾಪದಲ್ಲಿ CT Ravi ಅವರು ಅಶ್ಲೀಲ ಪದವನ್ನು ಬಳಕೆ ಮಾಡಿದ್ರ ಅನ್ನುವಂಥದ್ದು. ಸಭಾಪತಿಗೆ ಕಾಂಗ್ರೆಸ್ನವರು ದೂರು ಕೊಟ್ಟಿದ್ದಾರೆ, ಬಿಜೆಪಿ ವಿರುದ್ಧ ಕೆಂಡಾಮಂಡಲರಾಗಿದ್ದಾರೆ, ಆರೋಪ ಪ್ರತ್ಯಾರೋಪಗಳು ಕೇಳಿ ಬರ್ತಾ ಇದ್ದಾವೆ. ಇಲ್ಲಿ ಎಕ್ಸಾಕ್ಟ್ ಆಗಿ ಅವರು ಬಳಸಿರುವಂತಹ ಪದವನ್ನು ನಾವು ಟಿವಿಯಲ್ಲಿ ಬಳಕೆ ಮಾಡ್ಕೊಳ್ತಾ ಇಲ್ಲ. News18 Kannada ಯಾಕೆ ಇದನ್ನು ತೋರಿಸ್ತಾ ಇಲ್ಲ ಅಂತ ಹೇಳಿದ್ರೆ, ಇದೇ ಪದವನ್ನ ಕನ್ನಡದಲ್ಲಿ ಹೇಳಿದಾಗ ಅದರ ಅರ್ಥ ಏನು ಅನ್ನೋದು ಎಲ್ರಿಗೂ ಗೊತ್ತಿದೆ. ಆದರೆ ಇಂಗ್ಲಿಷ್ ಪದ ಅನ್ನೋ ಒಂದು ಕಾರಣಕ್ಕಾಗಿ ನಾವು ಅದನ್ನು ಆಸ್ it is ಆಗಿ ಬಳಸ್ಬೋದು, ಕನ್ನಡ ಪದ ಆದರೆ ಅದನ್ನು ಬಳಸಬಾರ್ದು ಅನ್ನುವಂತಹ ಇಬ್ಬಗೆಯ ರೀತಿಯಲ್ಲಿ ನಾವು ಇರಬಾರ್ದು. ಈ ಪದ ಇದು ಅಶ್ಲೀಲವಾದಂತಹ ಪದ, ಅಸಂವಿಧಾನಿಕವಾಗಿರುವಂಥ ಪದ, ನಿಂದನೆಯ ಪದ, ಕೆಟ್ಟ ಪದ. ಇಂತಹ ಪದವನ್ನು ಬಳಕೆ ಮಾಡಿರುವಂಥದ್ದು ಅದು ಇಂಗ್ಲೀಷ್ನಲ್ಲಿ ಬೈದರೂ ಅದೇ ಅರ್ಥ ಆಗುತ್ತೆ, ಕನ್ನಡದಲ್ಲಿ ಬೈದರೂ ಅದೇ ಅರ್ಥ ಆಗುತ್ತೆ. ಇಂಗ್ಲೀಷ್ನಲ್ಲಿ ಬೈದಿದ್ದಾರೆ ಅನ್ನೋ ಕಾರಣಕ್ಕಾಗಿ ಆ ಇಂಗ್ಲೀಷ್ ಪದವನ್ನು ಹಾಕಿ ಅದನ್ನು ತೋರಿಸೋದಕ್ಕೆ ಅವಶ್ಯಕತೆ ಇಲ್ಲ. ಅದೇ ಕಾರಣಕ್ಕೆ ನಾವು ಆ ಪದವನ್ನು ಏನು ಹೇಳಿದ್ದಾರೆ ಅನ್ನೋದನ್ನು ತೋರಿಸ್ತಾ ಇಲ್ಲ. ಆದರೆ ಈ ಅಶ್ಲೀಲ ಪದವನ್ನು ಲಕ್ಷ್ಮೀ ವಿರುದ್ಧ ಬಳಕೆ ಮಾಡಿದ್ದಾರೆ CT Ravi ಅನ್ನುವಂಥದ್ದು ಆರೋಪ ಇರುವಂಥದ್ದು. ಇದರಿಂದಾಗಿ ಬಹಳ ದೊಡ್ಡ ಜಿದ್ದಾಜಿದ್ದಿ ವಿಧಾನ ಪರಿಷತ್ತು ಮತ್ತು ಸುವರ್ಣಸೌಧದ ಆವರಣದಲ್ಲಿ ನಡೀತಾ ಇದೆ, ಈಗಲೂ ಕೂಡ ನಡೀತಾನೇ ಇದೆ. ವಿಧಾನ ಪರಿಷತ್ನಲ್ಲಿ ಅಂಬೇಡ್ಕರ್ ಬಗ್ಗೆ ಮಾತಿನ ಚರ್ಚೆಯ ವೇಳೆ ಮಾತಿನ ಚಕಮಕಿ ನಡೆದಿರುವಂಥದ್ದು. ಸಚಿವೆ Lakshmi Hebbalkar ವಿರುದ್ಧ CT Ravi ಅವರು ಅಶ್ಲೀಲ ಪದ ಬಳಕೆಯನ್ನು ಮಾಡಿದ್ದಾರೆ ಅನ್ನುವಂಥ ಆರೋಪ ಇದೆ. ಅದು ಒಂದೆರಡು ಬಾರಿ ಅಲ್ಲ, ಹತ್ರ ಹತ್ರ 10 ಬಾರಿ ಅಸಂವಿಧಾನಿಕ ಪದವನ್ನು ಬಳಕೆ ಮಾಡಿದ್ದಾರೆ ಅನ್ನುವಂಥ ಆರೋಪವನ್ನು ಮಾಡ್ತಿದ್ದಾರೆ. ಪರಿಷತ್ನಲ್ಲಿ ಸಹ ಸದಸ್ಯರೊಂದಿಗೆ ಆಕ್ರೋಶ ಹೊರ ಹಾಕಿದ್ದಾರೆ Lakshmi Hebbalkar. ಸಚಿವರ ಮಾತು ಕೇಳಿ ಸಭಾಪತಿ ಹೊರಟ್ಟಿಯವರು, ಬಸವರಾಜ್ ಹೊರಟ್ಟಿಯವರು, ಹಿರಿಯ ನಾಯಕರು, ಅವರು ದಂಗಾಗಿ ಹೋಗಿದ್ದಾರೆ. ತಕ್ಷಣ ಪರಿಷತ್ ಕಾರ್ಯದರ್ಶಿಯವರನ್ನ ಕರೆಸಿ ಮಾಹಿತಿಯನ್ನು ಸಂಗ್ರಹಿಸುವಂತ ಕೆಲಸವನ್ನು ಮಾಡಿದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪರಿಷತ್ನಲ್ಲಿ ಲಕ್ಷ್ಮಿಯವರ ಜೊತೆಗೆ ಇದ್ದಂತಹ ನಾಯಕರು ಕೂಡ ಮಾತನಾಡಿದ್ದಾರೆ. ವಿಶೇಷವಾಗಿ Umashree ಅವರು ಹೇಳಿಕೆಯನ್ನು ನೀಡಿದ್ದಾರೆ. ಏನು ನಡೆದಿದೆ ಸದನದಲ್ಲಿ ಅನ್ನೋದನ್ನು ಅವರು ಹೇಳಿದ್ದಾರೆ. ಇನ್ನು ಸಿದ್ದರಾಮಯ್ಯನವರು ಕೂಡ ಮಾತನಾಡಿದ್ದಾರೆ. ಹಾಗೆಯೇ CT ರವಿಯವರು ಕೂಡ ಒಂದಿಷ್ಟು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ರವಿಯವರ ಪರವಾಗಿ ಭಾರತಿ ಶೆಟ್ಟಿಯವರು ಕೂಡ ಮಾತನಾಡಿದ್ದಾರೆ, ತೋರಿಸ್ತೀನಿ.
ಗಾಂಧಿ ಅವರು ನಮ್ಮ ನಾಯಕರ ಬಗ್ಗೆ ಅವ್ರು ಕೇವಲವಾಗಿ ಮಾತಾಡಿದಾಗ ಅದಕ್ಕೆ ಇವರು ಸರಿಯಾಗಿ ಉತ್ತರ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಅವರು ಡ್ರಗ್ ಅಡಿಕ್ಟು ರಾಹುಲ್ ಗಾಂಧಿ ಅಂತೆಲ್ಲ ಅವ್ರು ಮಾತಾಡಿದ್ದಾರೆ. ಅದಕ್ಕೆ ಈ ಹೆಣ್ಮಗಳೇನಂದರೆ, ನೀವು ಅವ್ರನ್ನ ಡ್ರಗ್ ಅಡಿಕ್ಟ್ ಅನ್ನೋದಾದರೆ ನೀವು ಆಕ್ಸಿಡೆಂಟ್ ಮಾಡಿದ್ರಿ, ನೀವು ಆಕ್ಸಿಡೆಂಟ್ ಮಾಡಿದವರು, ಸೊ ನಿಮ್ಮನ್ನು ಕೊಲೆಗಾರ ಅಂತಂದ್ರೆ ಏನು ತಪ್ಪು? ಕೊಲೆಗಾರ ಕೊಲೆಗಾರ ಅಂತ ಇವ್ರು ಅಂದ ತಕ್ಷಣ ನೀವು ಆತ ಒಬ್ಬ ಹೆಣ್ಮಗಳಿಗೆ ಅನ್ಬಾರ್ದಂತಹ ಒಂದು ಪದವನ್ನು ಅವ್ರು ಬಳಸಿದ್ದಾರೆ, ಪ್ರಾಸ್ಟಿಟ್ಯೂಟ್. ನೀವು ಬಹುಶಃ ಕಟ್ ಮಾಡ್ಬೋದು ಅನ್ಸುತ್ತೆ, ಅದು ಅನ್ಬಾರ್ದಲ್ಲ. ಸೊ ಆ ಮಾತನ್ನ ಪದೇ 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 ಹೇಳಿದ್ರಿಂದ ಆಕೆಗೆ ಹರ್ಟ್ ಆಗಿದೆ. ಅದನ್ನು ನಮ್ಮ ಕೆಲವರು ಸದಸ್ಯರುಗಳು ಕೇಳಿಸ್ಕೊಂಡಿದ್ದಾರೆ.
ರವಿಯವರು, CT Ravi ಭಾಳ ಕೆಟ್ಟ ಪದ ಬಳಸಿದ್ದಾರೆ. ಅದು ಕ್ರಿಮಿನಲ್ ಅಫೆನ್ಸ್ ಆಗುತ್ತದೆ. ಅದರಿಂದ ಭಾಳ ನೊಂದ್ಕೊಂಡಿದ್ದಾರೆ ನಮ್ಮ Lakshmi Hebbalkar ಅವರು, ಮಂತ್ರಿ ಭಾಳ ನೊಂದ್ಕೊಂಡಿದ್ದಾರೆ. ನೊಂದ್ಕೊಂಡು ಅವ್ರ ಮೇಲೆ ಒಂದು ರೀತಿ it is a sexual harassment ಇದ್ದಾಗೆ, ಅದು ಸೆಕ್ಷುವಲ್ ಹರಾಸ್ಮೆಂಟ್. ಅದಕ್ಕೆ ಕಂಪ್ಲೇಂಟ್ ಕೊಡೋಕ್ಕೆ ಕೊಟ್ಟಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ ನಾನು. ಕೊಟ್ಟಿದ್ದಾರೆ, ಅದರ ಪೊಲೀಸ್ನವರು ಕ್ರಿಮಿನಲ್ ಆಕ್ಷನ್ ಮಾಡ್ತಾರೆ.
ಟೂಲ್ ಕಿಟ್ ರಾಜಕಾರಣದಲ್ಲಿ ಪ್ರಖ್ಯಾತಿಯಾಗಿದೆ. ಪೂರ್ವಯೋಜಿತವಾಗಿ ಸುಳ್ಳು ಆರೋಪವನ್ನು ಹೊರಿಸಿ ಇಡೀ ಇರುವ ವಿಷಯಗಳನ್ನ ಇವತ್ತು ಇವರ ಭ್ರಷ್ಟಾಚಾರದ ವಿಷಯ, ಇವರ ಕಾನೂನು ಸುವ್ಯವಸ್ಥೆ ವಿಷಯ, ಬಾಣಂತಿಯರ ಸಾವು, ಇದೆಲ್ಲದನ್ನು ಡೈವರ್ಟ್ ಮಾಡಬೇಕು ಅಂತ ಈ ತರ ಷಡ್ಯಂತ್ರ ನಡೆಸಿದ್ದಾರೆ. ನನಗೇನಂದ್ರೆ ಇದೆಲ್ಲ ಒಂದು ಷಡ್ಯಂತ್ರದ ಭಾಗ. ಆರೋಪವೂ ಸುಳ್ಳು. ಈ ರೀತಿ ಕೊಲೆ ಬೆದರಿಕೆ ಹಾಕಿ ಇಡೀ ವಿಷಯವನ್ನು ವಿಷಯಾಂತರ ಮಾಡಬೇಕು ಅಂತ ಸಂಚು ನಡೆಸಿದ್ದಾರೆ. ಅರೆಸ್ಟ್ ಮಾಡಿಲ್ಲ ಅವರು. ಮಾಡಿಲ್ಲ.
ಹೀಗೆ CT ಅವರು ನಾನು ಹಾಗೆ ಹೇಳೇ ಇಲ್ಲ ಅಂತ ಹೇಳ್ತಿದ್ದಾರೆ. ಇಲ್ಲಿ ಸದನದ ಒಳಗಡೆ ಈ ಮಾತುಗಳನ್ನು ರವಿಯವರು ಬಳಕೆ ಮಾಡಿದ್ದಾರೆ ಅಂತ ಹೇಳಿದರೆ ಅದು ಅಕ್ಷಮ್ಯ. ಅದು ಯಾಕೆಂದರೆ ಯಾವುದೇ ಅದು Lakshmi Hebbalkar ಅಂತ ಹೇಳಿ ಅಲ್ಲ, ಯಾವುದೇ ಹೆಣ್ಣುಮಗಳ ಬಗ್ಗೆ ಈ ರೀತಿಯಾದಂತಹ ಪದಗಳನ್ನು ಬಳಕೆ ಮಾಡಿದ್ದೇ ಹೌದು ಅಂತ ಹೇಳಿದರೆ ಅದು ಅಕ್ಷಮ್ಯ. ಆದರೆ ನಿಜಕ್ಕೂ ರವಿ ಹಾಗೆ ಹೇಳಿದಾರಾ ಇಲ್ವಾ ಅನ್ನುವಂಥದ್ರ ಬಗ್ಗೆ ತನಿಖೆ ಆಗಬೇಕಾಗತ್ತೆ. ಇದರ ನಡುವೆನೇ ರವಿ ಅಮಾನತಿಗೆ ಕಾಂಗ್ರೆಸ್ನವರು ಆಗ್ರಹಿಸಿದ್ದಾರೆ. ಸುವರ್ಣಸೌಧದ ಸಿಎಂ ಕಚೇರಿಗೆ ಕಾಂಗ್ರೆಸ್ ಸಚಿವರು ದೌಡಾಯಿಸಿದರು. ಅವರು ಅಲ್ಲಿ ಚರ್ಚೆ ನಡೆಸಿದ್ದಾರೆ. ಪರಿಷತ್ನಲ್ಲಿ ನಡೆದಂಥ ಘಟನೆ ಬಗ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. CT Ravi ವಿರುದ್ಧ ಪರಿಷತ್ ಸಭಾಪತಿಯವರಿಗೆ ಬಸವರಾಜ್ ಹೊರಟ್ಟಿಯವರಿಗೆ ಕಾಂಗ್ರೆಸ್ನವರು ದೂರು ಕೊಟ್ಟಿದ್ದಾರೆ. ಸಭಾಪತಿ ಚೇಂಬರ್ಗೆ ಹೋಗಿ ದೂರು ಕೊಟ್ಟಿದ್ದಾರೆ ಕಾಂಗ್ರೆಸ್ನ ಸದಸ್ಯರು. ಇನ್ನು ಸಭಾಪತಿಗೆ ದೂರು ಕೊಡುವ ಸಂದರ್ಭದಲ್ಲೂ ಕೂಡ Lakshmi Hebbalkar ಅವರು ಅಲ್ಲೇ ಇದ್ರು, ಅವರು ಕಣ್ಣೀರು ಹಾಕ್ತಾ ಇದ್ರು. ಆಡಿಯೋ ವಿಡಿಯೋ ಇಲ್ಲದಿದ್ರೆ ಸಾಕ್ಷಿದಾರರ ಮಾಹಿತಿಯನ್ನ ಆಧರಿಸಿ ಕ್ರಮ ಕೈಗೊಳ್ತೀವಿ ಅನ್ನುವಂಥದ್ದನ್ನು ಕೂಡ ಅನ್ನುವಂಥ ಆಗ್ರಹವನ್ನ ಮಾಡಿದ್ದಾರೆ. ಯಾಕೆಂದ್ರೆ ಇಲ್ಲಿ ಸದನ ನಡೀತಾ ಇರುವಾಗ, ಸದನದ ಕಲಾಪ ನಡೀತಾ ಇರುವಾಗ ಕಲಾಪದಲ್ಲಿ ಪ್ರತಿಯೊಂದು ಕೂಡ ರೆಕಾರ್ಡ್ ಆಗುತ್ತೆ. ಯಾವುದೇ ಮೂಲೆಯಲ್ಲಿ, ಸದನದ ಯಾವುದೇ ಮೂಲೆಯಲ್ಲಿರುವಂಥ ಯಾವುದೇ ಸದಸ್ಯ, ಯಾವುದೇ ಪರಿಷತ್ ಸದಸ್ಯ ಅಥವಾ ಯಾವುದೇ ವಿಧಾನಸಭೆ ಸದಸ್ಯ ಸದನದಲ್ಲಿ ಮಾತನಾಡ್ತಾ ಇರುವಾಗ ಅವುಗಳನ್ನು ದಾಖಲೆ ಮಾಡ್ಕೊಳ್ಳಲಾಗತ್ತೆ. ಅದಕ್ಕೆ ಸ್ಟೆನೋಗ್ರಾಫರ್ಗಳಿರ್ತಾರೆ, ಅವರು ಬರ್ಕೊಳ್ತಾ ಇರ್ತಾರೆ, ಪ್ರತಿಯೊಂದು ಕೂಡ ರೆಕಾರ್ಡ್ ಆಗುತ್ತೆ. ಆಡಿಯೋ ಮತ್ತು ವಿಡಿಯೋ ಎರಡೂ ಕೂಡ ರೆಕಾರ್ಡ್ ಆಗುತ್ತೆ. ಆದರೆ ಕಲಾಪ ಮುಂದೂಡಿಕೆ ಆದ ನಂತರ ಈ ಗಲಾಟೆ ನಡೆದಿದೆ ಅಂತ ಹೇಳಿ. ಈ ಕಲಾಪ ಮುಂದೂಡಿಕೆ ಆದ ನಂತರ ಗಲಾಟೆ ನಡೆದಿರೋದ್ರಿಂದಾಗಿ ಅಲ್ಲಿ ಸ್ಟೆನೋಗ್ರಾಫರ್ಗಳು ಇರೋದಿಲ್ಲ, ದಾಖಲೆಯನ್ನು ಬರೆಯುವಂಥವ್ರು ಇರೋದಿಲ್ಲ, ವಿಡಿಯೋ ಮಾಡೋರು ಇರೋದಿಲ್ಲ. ವಿಡಿಯೋ ಅಂದರೆ ಕೇವಲ ವಿಡಿಯೋ ಮಾತ್ರ ಸಿಗ್ಬೋದೇ ಹೊರತು ಆಡಿಯೋ ಸಿಗುವುದಿಲ್ಲ. ಇದು ಇಲ್ಲಿರುವಂತಹ ಬಹಳ ಮುಖ್ಯವಾಗಿರುವಂತಹ ಒಂದು ಸವಾಲು ಸಭಾಪತಿಯವರಿಗೂ ಕೂಡ ಇದನ್ನು ಪರಿಶೀಲನೆ ಮಾಡೋದಕ್ಕೆ. ಇನ್ನು ರವಿಗೆ ಮುತ್ತಿಗೆಯನ್ನು ಹಾಕಿದ್ದಾರೆ ಲಕ್ಷ್ಮಿ ಬೆಂಬಲಿಗರು ಮತ್ತು ಕಾಂಗ್ರೆಸ್ನ ಕಾರ್ಯಕರ್ತರು. CT Ravi ವಿರುದ್ಧ ಕಾಂಗ್ರೆಸ್ ಕಾರ್ಯಕರ್ತರು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಸಿಟಿ ರವಿಗೆ ಮುತ್ತಿಗೆ ಹಾಕಿದ್ದಾರೆ ಕಾಂಗ್ರೆಸ್ನ ಕಾರ್ಯಕರ್ತರು. ಸುವರ್ಣಸೌಧದ VIP gate ಬಳಿಯಲ್ಲಿ CT Ravi ಅವರನ್ನ ಮುತ್ತಿಗೆ ಹಾಕಿದ್ದಾರೆ. ಮುತ್ತಿಗೆ ಹಾಕಿದ 6ಕ್ಕೂ ಹೆಚ್ಚು ಜನರನ್ನ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ. ಅಲ್ಲಿ ಮುತ್ತಿಗೆ ಹಾಕೋದಕ್ಕೆ ಅವಕಾಶ ಕೊಡಲಿಲ್ಲ.